ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ ಅಂದರೆ ಜಗನ್ಮಾತೆ ಆದಿಪರಾಶಕ್ತಿಯ ಈ ಚಾನಲ್ ಎಂಬುದಾಗಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾರೆ, ತಾಯಿ ಅಂದರೆ ಯಾರು ಅಂತ ಹೇಳಿ. ಹಾಗಾಗಿ ಈ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳ್ತೇನೆ. ಈ ವಿಡಿಯೋದ ವಿಷಯ ಏನಂದರೆ, ಈ ತಾಂತ್ರಿಕ ಬುದ್ಧಿವಂತನೋ ದಡ್ಡನೋ ಅಂತ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ತಾಂತ್ರಿಕರು ಮಾಂತ್ರಿಕರು ಅಂದಂಥ ಪಕ್ಷಕ್ಕೆ ಎಲ್ಲರೂ ಕೂಡ ಬುದ್ಧಿವಂತರು ಇರ್ತಾರೆ ಅನ್ನೋಕ್ಕಾಗೋಲ್ಲ. ಒಂದು ವೇಳೆ ಇದ್ದಂತಹ ಪಕ್ಷದಲ್ಲಿ ಆ ತಾಂತ್ರಿಕ ಬುದ್ಧಿವಂತನ ದಡ್ಡನ ಅಂತ ತಿಳಿಯೋದಕ್ಕೆ ಒಂದು ಅಂಶವನ್ನು ಮತ್ತು ಒಂದು ಘಟನಾವಳಿಯನ್ನು ನಾವು ಇಲ್ಲಿ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ತಕ್ಷಣ ವಿಡಿಯೋಗಳನ್ನು ವೀಕ್ಷಿಸ್ಬೋದು ಅಂತ ಹೇಳ್ತಾ ವಿಡಿಯೋದಲ್ಲಿ ಮುಂದುವರಿಯೋಣ. ಒಬ್ಬ ತಾಂತ್ರಿಕ ಬುದ್ಧಿವಂತ ಅಥವಾ ದಡ್ಡ ಅಂತ ತಿಳಿಬೇಕು ಅಂತಂದರೆ ಏನು ಮಾಡಬೇಕು? ಅದರ ಬಗ್ಗೆ ತಂತ್ರ ಮಂತ್ರ ಮಾಟಮಂತ್ರ ಆಗಿರ್ತಕ್ಕಂಥವ್ರನ್ನ ಗಮನಿಸಿ. ನಮ್ಮ ಮೇಲೆ ಆಗಬೇಕು ಅಥವಾ ಬೇರೆಯವ್ರಿಗೆ ಆಗಬೇಕು ಅಂತ ಬಯಸಬೇಡಿ. ಈಗ ಏನಾಗಿರುತ್ತೆ, ಅವರು ಸಾಕಷ್ಟು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಜಗತ್ತಿನಲ್ಲಿ ಯಾವ ಕಾರ್ಯ ಆಗ್ತಾ ಇಲ್ಲ ಅಂದರೆ ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಹಾಳು ಮಾಡ್ತಕ್ಕಂಥ ಕಾರ್ಯ ಅಂತೂ ಆಗ್ತಾ ಇದೆ. ಅದು ತಂತ್ರ ಮಂತ್ರ ಮಾಟ ಮಂತ್ರದ ಮೂಲಕ ಆಗ್ತಾ ಇದೆ. ನೇರವಾಗಿ ಯುದ್ಧ ಆಗೋದ್ರ ಬದಲಿಗೆ ಶೀತಲ ಯುದ್ಧ ಅಂತ ನಾವೇನು ಕರಿತೀವಿ, ಸಮರ ಅಂತ ನಾವೇನು ಕರಿತೀವಿ, ಶೀತಲ ಸಮರ ಅಂತ ಏನು ಕರಿತೇವೆ, ಆ ಶೀತಲ ಸಮರಕ್ಕೆ ಇನ್ನೊಂದು ಮುಖವಾಡ ಅಂದರೆ ಅದು ತಾಂತ್ರಿಕ ಮಾಂತ್ರಿಕ ಕಾರ್ಯಗಳು. ಹಾಗಾಗಿ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳು ನಿರಂತರ ಮನುಷ್ಯನ ಮೇಲೆ ಜರುಗ್ತಾನೆ ಇದೆ. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಹಾಳು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾನೆ ಇದ್ದಾನೆ. ಹೀಗಿದ್ಮೇಲೆ ನಿಮಗೆ ಉದಾಹರಣೆಗಳು ಪ್ರಸ್ತುತ ಅವಶ್ಯವಾಗಿ ಸಿಕ್ಕೇ ಸಿಗುತ್ತೆ. ಅದರಿಂದ ಬಾಧೆಗೊಳಗಾದವ್ರನ್ನು ಕೂಡ ನೀವು ನೋಡಿದ್ರೆ ಸಾಕು. ಗಮನಿಸಿ, ಯಾವುದೇ ಒಬ್ಬ ತಾಂತ್ರಿಕನ ಒಂದು ಕ್ಷಮತೆ ಎಷ್ಟಿದೆ, ಒಂದು ಬುದ್ಧಿವಂತಿಕೆ ಎಷ್ಟಿದೆ ಅಂತಂದರೆ, ಇಲ್ಲಿನ ಭೂಮಂಡಲದ ಒಂದು ಸಕಾರಾತ್ಮಕತೆ ನಕಾರಾತ್ಮಕ ಸ್ಥಿತಿಯನ್ನು ಅವನು ಅರಿತವನಾಗಿರ್ತಾನೆ. ಒಬ್ಬ ತಾಂತ್ರಿಕ ಬುದ್ಧಿವಂತನಾಗಿದ್ದರೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಸ್ಥಿತಿಯನ್ನು ಅರಿತವನಾಗಿರ್ತಾನೆ. ಕಾರಣ ಇಷ್ಟೇ, ಬೆಳಕನ್ನು ಎಂದೂ ಕೂಡ ಕತ್ತಲೆಗೆ ಒಳಪಡಿಸಲಾಗದು. ಗಮನಿಸಿ, ಯಾವುದೇ ಒಂದು ಮೇಣದ ಬತ್ತಿ ಬೆಳಗ್ತಾ ಇದೆ ಅಂದರೆ, ದೀಪ ಬೆಳಗ್ತಾ ಇದೆ ಅಂತ ಅಂದರೆ ಅಲ್ಲಿ ಕತ್ತಲೆಯನ್ನು ತರಲಿಕ್ಕಾಗೋದಿಲ್ಲ. ಈಗ ಮೇಣ ದೀಪ ಬೆಳಗ್ತಾ ಇದೆ, ಅದಕ್ಕೆ ಕತ್ತಲೆಯನ್ನು ಇಡೋಕ್ಕಾಗತ್ತಾ? ಒಂದು ಹಣೆಬಟ್ಟಿನ ಥರ ಚುಕ್ಕಿ ಇಡೋಕ್ಕಾಗತ್ತಾ? ಆಗೋದಿಲ್ಲ. ಬೆಳಗ್ಗೆ ಬೆಳಗುತ್ತೆ. ಅಂದರೆ ಪಾಸಿಟಿವ್ ನೆಗೆಟಿವ್ ವಿರುದ್ಧ ವಿರುದ್ಧವಾಗಿರ್ತವೆ ಅನ್ನೋದು ಇಲ್ಲಿ ಸರಿಯಾದದ್ದು, ಅಪೋಸಿಟ್ ಇರ್ತವೆ ಅನ್ನೋದು ಸರಿಯಾದದ್ದು. ಹಾಗಿದ್ಮೇಲೆ ಒಬ್ಬ ಒಳ್ಳೆ ಮನುಷ್ಯನನ್ನು ಕೆಟ್ಟ ಮನುಷ್ಯನನ್ನಾಗಿ ಮಾಡಬೇಕಂತಂದರೆ ಆ ಮನುಷ್ಯನನ್ನೇ ಕೆಟ್ಟವನನ್ನಾಗಿ ಮಾಡಬೇಕು, ಆ ಮನುಷ್ಯಳನ್ನೇ ಕೆಟ್ಟವಳನ್ನಾಗಿ ಮಾಡಬೇಕು ಎಂಬತಕ್ಕಂಥದ್ದೇನಿಲ್ಲ. ಒಬ್ಬ ಬುದ್ಧಿವಂತ ತಾಂತ್ರಿಕ ಏನು ಮಾಡ್ತಾನೆ ಅಂದರೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ. ಒಬ್ಬ ಮನುಷ್ಯ ಸಕಾರಾತ್ಮಕ ಇರ್ತಕ್ಕಂಥದ್ದನ್ನು ನಕಾರಾತ್ಮಕಕ್ಕೆ ಬದಲಾವಣೆಯನ್ನು ಮಾಡಬೇಕಂದ್ರೆ ನೀವು ವಿಶೇಷವಾಗಿ ಗಮನಿಸಿ, ಹತ್ತಾರು ಬಣ್ಣಗಳ ಬಟ್ಟೆಗಳಿದ್ದಾವೆ, ಹತ್ತಾರು ಬಣ್ಣಗಳ ಬಟ್ಟೆಗಳಿದ್ದಾವೆ. ಅವುಗಳನ್ನು ಬಿಸಿಲಿನಲ್ಲಿ ಒಣಗಲು ಹಾಕಿದ್ದೀರಿ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಒಂದು ಬಿಳಿ ಬಟ್ಟೆ ಹಸಿರು, ಕೆಂಪು, ನೀಲಿ ಇತ್ಯಾದಿ ಬಟ್ಟೆಗಳಿದ್ದಾವೆ. ಅಲ್ಲಿ ಒಂದು ಬಿಳಿ ಬಟ್ಟೆ ತೊಗೊಂಡೋಗಿ ಕೂಡ ಹಾಕಿದ್ರು ಕೂಡ ನಿಮಗೆ ಪಟ್ ಅಂತ ಗೊತ್ತಾಗುತ್ತೆ, ಈ ಬಿಳಿ ಬಟ್ಟೆ ಯಾವುದು, ಬೇರೆ ಕಲರ್ ಬಟ್ಟೆಗಳು ಯಾವುದು ಅಂತ ಹೇಳಿ. ಹಾಗಿದ್ಮೇಲೆ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಬೇರೆ ಬೇರೆ ಕಲರ್ ಇರ್ತಕ್ಕಂಥದ್ದನ್ನು ಹೊಗೆಗೆ ಇಟ್ಕೊಂಡು ಬನ್ನಿ.
ಯಾವುದು ಕೆಂಪಿರ್ತಕ್ಕಂಥದ್ದನ್ನು, ನೀಲಿ ಇರ್ತಕ್ಕಂಥದ್ದನ್ನು, ಹಾಗೆ ಬೇರೆ ಬೇರೆ ಹಸಿರು ಇರ್ತಕ್ಕಂಥ ಬಣ್ಣಗಳನ್ನು, ಹಳದಿ ಇರ್ತಕ್ಕಂಥದ್ದನ್ನು ನೀವು ಹೊಗೆ ಬರ್ತಾ ಇರ್ತದೆ, ಸೌದೆ ಹೊಗೆ ಹಾಕಿರ್ತಾರಲ್ವ, ಆ ಹೊಗೆ ಬರ್ತಾ ಇರುತ್ತಲ್ಲ, ಅದಕ್ಕೆ ಹೀಗೆ ಒಂದು ಏನೋ ಒಂದು ಹಿಂಗೆ ಇಟ್ಕೊಂಡು ಇಟ್ಕೊಂಡು ಒಂದು ಸ್ವಲ್ಪ ಟೆಸ್ಟ್ ಮಾಡಿ ಅದನ್ನು. ನಂತರದಲ್ಲಿ ಒಂದು ಬಿಳಿ ಬಟ್ಟೆ ತಗೊಳ್ಳಿ, ಹೊಗೆ ಬರ್ತಕ್ಕಂಥ ಜಾಗಕ್ಕೆ ಹೀಗೆ ಇಟ್ಕೊಂಡು ಬನ್ನಿ. ನಂತರದಲ್ಲಿ ಬಣ್ಣದ ಬಟ್ಟೆಗಳ ದೂಷಿತವಾಗಿರುವುದನ್ನು ಕೂಡ ಗಮನಿಸಿ, ಹಾಗೆ ಒಂದು ಬಿಳಿ ಬಟ್ಟೆ ಕಪ್ಪಾಗಿರುವುದನ್ನು ಕೂಡ ಗಮನಿಸಿ. ಈಗ ಸಕಾರಾತ್ಮಕತೆ, ನಕಾರಾತ್ಮಕತೆ. ಒಬ್ಬ ತಂತ್ರದಲ್ಲಿ ಮಾಂತ್ರಿಕ ಒಬ್ಬ ಮನುಷ್ಯನಿಗೆ ಹಾನಿ ಮಾಡಬೇಕು, ಒಂದು ಕುಟುಂಬಕ್ಕೆ ಹಾನಿ ಮಾಡಬೇಕು, ಕುಟುಂಬದ ಜನರನ್ನು ಹಾನಿ ಮಾಡಬೇಕಂತಂದರೆ ಆ ಬಿಳಿ ಬಟ್ಟೆನೇ ಕರಿ ಬಣ್ಣದಾಗಿ ಮಾಡಬೇಕಾದ ಅಗತ್ಯ ಇಲ್ಲ ಅವನಿಗೆ. ಬದಲಿಗೆ ಏನು ಮಾಡ್ಬೋದು, ಆ ಬಿಳಿ ಬಟ್ಟೆನ ಆ ಹೊಗೆ ಇರ್ತಕ್ಕಂಥ ಜಾಗಗಳಿಗೆ ಹೀಗೆ ಆ ಒಂದು ಸ್ಪರ್ಶಕ್ರಿಯೆ ಆದರೆ ಬಿಳಿ ಬಟ್ಟೆ ಹೇಗೆ ಕರಿ ಬಟ್ಟೆ ಆಗುತ್ತೆ, ಅಥವಾ ಮಸಿ ಇಟ್ಕೊಬಿಡುತ್ತೆ ಆ ಬಟ್ಟೆಗೆ. ಅದೇ ರೀತಿಯಾಗಿ ಒಬ್ಬ ಒಬ್ಬ ಒಳ್ಳೆ ಮನುಷ್ಯರನ್ನು, ಒಂದು ಕುಟುಂಬವನ್ನು ಯಾವುದೋ ಒಂದು ಜಗಳದ ಕಾರಣದಿಂದ, ಒಂದು ಸಮಯದ ಒಂದು ಸಮಸ್ಯೆಯ ಕಾರಣದಿಂದ, ಅಥವಾ ಯಾವುದೋ ಒಂದು ಕಾರಣದಿಂದ ದೀರ್ಘಕಾಲಕ್ಕೆ ಅವರ ಜೊತೆ ಕನೆಕ್ಟಿವಿಟಿ ಇದ್ದರೆ ನೆಗೆಟಿವಿಟಿ ಇರ್ತಕ್ಕಂಥ ಜನಗಳು ದೇಹದಲ್ಲಿ ಕಲುಷಿತ, ಬುದ್ಧಿಯಲ್ಲಿ ಕಲುಷಿತ, ಆಚರಣೆಯಲ್ಲಿ ಕಲುಷಿತ, ಅವ್ರ ಜೊತೆ ಇರ್ತಕ್ಕಂಥ ನಕಾರಾತ್ಮಕ ಆತ್ಮಗಳು, ನತದೃಷ್ಟತೆ, ಹಾನಿಕಾರಕ ಸ್ಥಿತಿ, ದೇಹದಲ್ಲೂ ಹುಳ, ಮನದಲ್ಲೂ ಹುಳ, ವಿಷಯದಲ್ಲೂ ಹುಳ, ಜೀವನದಲ್ಲೂ ಹುಳ, ಆತ್ಮಗಳ ಹಾವಳಿ ಹಾವಳಿ ಹಾವಳಿ, ನಕಾರಾತ್ಮಕತೆ ಎಂಬತಕ್ಕಂಥದ್ದು ತುಂಬಿ ತುಳುಕ್ತಾ ಇರುತ್ತೆ. ಅಂತಹ ಜನಗಳೊಂದಿಗೆ, ಅಂಥ ಗುಂಪುಗಳೊಂದಿಗೆ ದೀರ್ಘಕಾಲದ ಸಂಪರ್ಕ, ದೀರ್ಘಕಾಲದ ಪೈಪೋಟಿ, ದೀರ್ಘಕಾಲದ ವ್ಯಾಜ್ಯಗಳು, ದೀರ್ಘಕಾಲದವರೆಗೆ ಯಾವುದೇ ವ್ಯವಹರಣೆ, ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಒಂದು ಸಂಬಂಧಗಳ ಆಗಿರಬಹುದು, ಯಾವ್ಯಾವುದು ನಮ್ಮ ಭೂಮಂಡಲದಲ್ಲಿ ರಚನೆ ಮಾಡ್ಕೋತಾರೆ ನೋಡಿ. ಒಳ್ಳೆ ಕುಟುಂಬದಿಂದ ಹೆಣ್ಮಕ್ಳನ್ನ ತರ್ತಾರೆ, ಒಳ್ಳೆ ಕುಟುಂಬದಿಂದ ಗಂಡು ಮಕ್ಳನ್ನ ತರ್ತಾರೆ. ಕಲುಷಿತ ಇರ್ತಕ್ಕಂಥ ಮನೆಗೆ ಹೋದರೆ ಆ ಹೆಣ್ಮಕ್ಳು ಹಾಳಾಗೋಗ್ತಾರೆ, ಗಂಡು ಮಕ್ಕಳು ಹಾಳಾಗೋಗ್ತಾರೆ. ಕಾರಣ ಕಲುಷಿತವಾದಂಥ ಗುಂಪಿಗೆ ಹೋಗ್ಬಿಡುತ್ತೆ ತಿಳಿ ನೀರು. ಕೊಳಕು ನೀರಿನ ಮಧ್ಯೆ ತಿಳಿ ನೀರು ಎಷ್ಟು ದಿವಸ ಇರಲಿಕ್ಕಾಗತ್ತೆ? ಕೊಳಕಾಗೇ ಬಿಡುತ್ತೆ ಅಲ್ವಾ? ಅದನ್ನು ಸ್ವಯಂ ಕೊಳಕು ಮಾಡೋ ಅಗತ್ಯ ಇಲ್ಲ. ಹಾಗಾಗಿ ಒಂದು ಬಿಳಿ ಬಟ್ಟೆಯನ್ನು ಹೊಗೆಗೆ ತೊಗೊಂಡೋಗಿ ಇಟ್ಕೊಂಡ್ರೆ ಬಣ್ಣದ ಬಟ್ಟೆಗಳು ಎಷ್ಟು ಬೇಗ ಇದಾಗೋದಿಲ್ಲ, ಅಷ್ಟು ತದ್ವಿರುದ್ಧವಾಗಿ ಬಿಳಿ ಬಟ್ಟೆ ಹೊಗೆ ಆಗಿಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಒಬ್ಬ ಮಾಂತ್ರಿಕ ಇದ್ದಂಥವ್ನು ಏನು ಮಾಡ್ತಾನೆ, ಆ ಮನುಷ್ಯರ ಜೊತೆಗೆ ಹಾನಿಕಾರಕ ಜನಗಳನ್ನು, ಆ ಕುಟುಂಬದ ಜೊತೆಗೆ ಹಾನಿಕಾರಕ ಜನಗಳ ಒಂದು ವ್ಯಾಜ್ಯ ಆಗುವಂತೆ. ಏಕೆಂದರೆ ಅವು ನೆಗೆಟಿವಿಟಿಯಿಂದ ಕೂಡಿರ್ತಾರೆ, ಬುದ್ಧಿ ವಿಚಿತ್ರವಾಗಿರ್ತವೆ, ಹಾನಿಕಾರಕ ಕರ್ಮಗಳನ್ನು ಮಾಡ್ತಾರೆ, ಕಲುಷಿತ ಆಚರಣೆಗಳನ್ನು ಮಾಡ್ತಾ ಇರ್ತಾರೆ. ಅದರಿಂದಾಗಿ ಅವುಗಳನ್ನೆಲ್ಲ ಮೊದಲೇ ನಿಯಂತ್ರಣದಲ್ಲಿ ತಗೋಬಿಟ್ಟಿರ್ತಾವೆ ಆತ್ಮಗಳು. ಮೊದಲೇ ನಿಯಂತ್ರಣದಲ್ಲಿ ತಗೋಗಿ ಡ್ರಿಂಕ್ಸ್ ಕುಡ್ದಂಥ ಮನುಷ್ಯನನ್ನು ಆಟ ಆಡಿಸೋದು ತುಂಬ ಸುಲಭ, ತೊಗಲು ಗೊಂಬೆ ಆಟ ಆಡಿಸ್ತಂತೆ. ಇವು ಮೊದಲೇ ಆ ದೇಹಗಳು ದೂಷಿತ ಆತ್ಮಗಳ ವಶದಲ್ಲಿರುವ ಕಾರಣ ಅಂಥ ದೂಷಿತ ಜನರ ಒಂದು ಸಂಪರ್ಕ ಅಥವಾ ವ್ಯಾಜ್ಯ ವ್ಯವಹಾರ, ಯಾವುದೋ ಒಂದು ಕಲೆ ಚಟುವಟಿಕೆ ತಗೊಳ್ಳಿ, ಕ್ರೀಡಾರಂಗ ತಗೊಳ್ಳಿ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರ, ಸಾಮಾನ್ಯ ಜೀವನ, ಯಾವುದರಲ್ಲೇ ತಗೊಳ್ಳಿ, ಸಂಪರ್ಕ ತಗೊಂಡು ಒಂದು ಗಲಾಟೆ ಘರ್ಷಣೆಗಳಾದು ಅಥವಾ ವ್ಯವಹಾರಗಳ ಮೂಲಕನೇ ಕೂಡ ಒಂದು ಪಾರ್ಟ್ನರ್ಶಿಪ್ ಅಂತ ಮಾಡಿಕೊಂಡು ಏನೋ ವ್ಯವಹಾರ ಮಾಡಿಕೊಂಡ್ರು ಈ ಥರದ ಆದಂಥ ಪಕ್ಷದಲ್ಲಿ ಯಾವ ಒಳ್ಳೆ ಮನುಷ್ಯ ಇರ್ತಾನೆ ಅವನು 100% ಒಂದು 5-10 ವರ್ಷ ಆದರೆ ಅವನತಿಯನ್ನೇ ಹೊಂದ್ಬಿಡ್ತಾನೆ. ಒಂದು ಕನಿಷ್ಠ ಒಂದು 4ರಿಂದ 5 ವರ್ಷ ಅಂದ್ರೂ ಕೂಡ ಆ ಮನುಷ್ಯನ ಬುದ್ಧಿ, ಆ ನಡೆ ನುಡಿ, ಆಚರಣೆ ಎಲ್ಲವೂ ಕೂಡ ದೂಷಿತವಾಗುತ್ತೆ. ಮನುಷ್ಯ ಸ್ವಯಂ ದೂಷಿತವಾಗದಿದ್ರೂ ಆ ವೈಬ್ರೇಷನ್ನು, ಆ ನೆಗೆಟಿವಿಟಿ ದಾಳಿ, ಆ ಮಾತು, ಮಾರ್ಗ, ಆಚರಣೆ, ಅವುಗಳ ನತದೃಷ್ಟತೆ ಇರ್ತಕ್ಕಂಥದ್ದು, ಮನುಷ್ಯನಲ್ಲಿ ಇರ್ತಕ್ಕಂಥ ಕೆಟ್ಟ ಕೆಟ್ಟ ಜನಗಳು ಯಾರಿರ್ತಾರೆ ಅವರಲ್ಲಿರ್ತಕ್ಕಂಥ ನತದೃಷ್ಟತೆ ಅದೆಲ್ಲ ಕೂಡ ಪ್ರಭಾವ ಬೀರ್ಬಿಡುತ್ತೆ. ಬಿಳಿ ಬಟ್ಟೆ ಮೇಲೆ ಹೊಗೆ ಅಂಟುಕೊಂಡಂತೆ. ಒಬ್ಬ ತಾಂತ್ರಿಕನಾದವನು ಏನು ಮಾಡ್ತಾನೆ? ದೂಷಿತ ಜನರನ್ನು ನಿಯಂತ್ರಣಕ್ಕೆ ತಗೋತಾನೆ, ದೂಷಿತ ಜನರನ್ನು ಚೂ ಬಿಡ್ತಾನೆ. ಒಂದು ಮನುಷ್ಯರ ಮೇಲಾಗಿರ್ಬೋದು, ಕುಟುಂಬದ ಮೇಲಾಗಿರ್ಬೋದು. ಪದೇ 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 ದೂಷಿತ ಜನ, ಕೆಟ್ಟ ಆಚರಣೆ ಮಾಡ್ತಕ್ಕಂಥವ್ರು, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ, ದರೋಡೆ, ಕಳ್ತನ, ಮೋಸ, ಏನೇನು ಆಚರಣೆಗಳನ್ನು ಮಾಡ್ತಾ ಇರ್ತಾರೆ ಅಂಥ ದೂಷಿತ ಆತ್ಮಗಳು, ಅಂಥ ದೂಷಿತ ದೇಹಗಳು, ಆ ರೀತಿಯಾದಂಥದ್ದನ್ನು ಸಂಪರ್ಕಕ್ಕೆ ಕೊಡೋದು, ಆ ರೀತಿಯಾದಂತಹ ಜನಗಳೊಂದಿಗೆ ವ್ಯವಹಾರ, ಮೊದಲೇ ಹೇಳಿದಂತೆ ವ್ಯಾಜ್ಯ ಇತ್ಯಾದಿಯಾಗಿ ಒಂದು ಕನೆಕ್ಟಿವಿಟಿ, ನತದೃಷ್ಟತೆಯನ್ನು ಅದೃಷ್ಟ ಇರ್ತಕ್ಕಂಥವ್ರ ಮೇಲೆ ಅಪ್ಲೈ ಮಾಡೋದು. ಅದರಿಂದಾಗಿ ಏನಾಗ ಮನುಷ್ಯನಿಗೆ ದೂಷಿತ ಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಒಬ್ಬ ತಾಂತ್ರಿಕನಾಗಿರ್ತಕ್ಕಂಥವ್ನು ಏನು ಮಾಡ್ತಾನೆ? ಒಬ್ಬ ಮನುಷ್ಯನನ್ನು ಹಾಳು ಮಾಡಬೇಕಂದ್ರೆ ಯಾರಾದರೂ ಹೋಗ್ತಾರೆ, ಅವ್ರನ್ನ ಹಾಳು ಮಾಡಿಬಿಡಿ, ಅವ್ರು ಮುಂದುವರಿತಾರೆ, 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 ಅವ್ರನ್ನ ಹೇಗಾದರೂ ಸರಿ ತುಣಿದ್ಬಿಡಿ, ಅವ್ರನ್ನ ಹೇಗಾದರೂ ಸರಿ ನಷ್ಟ ಮಾಡಿಬಿಡಿ, ಅವ್ರು ಹೇಗಾದರೂ ಸರಿ ಅವ್ರನ್ನ ಕಟ್ಟಾಕ್ಬಿಡಿ, ಅವ್ರು ಮುಂದಕ್ಕೆ ಬೆಳಿಬಾರ್ದು, ಮುಂದಕ್ಕೆ ಬೆಳಿಬಾರ್ದು, ಅವ್ರ ಮನೇಲಿ ಕೂಡಿ ಸಂತಾನ ಉದ್ಧಾರ ಆಗಬಾರ್ದು, ಅವ್ರ ಮನೇಲಿ ಒಳ್ಳೇದಾಗಬಾರ್ದು, ಅವ್ರ ಮನೆ ಜನಗಳಿಗೆ ಯಾವ ಕಾರ್ಯ ಕೆಲಸ ಕಾರ್ಯ ಆಗಬಾರ್ದು, ಹಣಕಾಸು ಕೈ ಹಿಡಿಬಾರ್ದು, ಅವ್ರ ಮನೇಲಿ ಮಕ್ಳು ಯಾರು ವಿದ್ಯಾಭ್ಯಾಸ ಮಾಡಿ ಓದಿ ಯಶಸ್ಸಾಗಬಾರ್ದು, ನಮಗೆ ಒಳ್ಳೇದಾಗಬೇಕು, ಹಂಗೇನಾದರೂ ಮಾಡಿಕೊಡಿ ಅಂತ. ಅವನ ಮನೆಗೆ ಆಯಿತು, ನಿಮಗೆ ಒಳ್ಳೇದಾಗುತ್ತೆ, ಅವ್ರ ಮನೆ ಹಾಳಾಗುತ್ತೆ ಬಿಡಿ, ಮಾಡಿಕೊಡ್ತೀನಿ ಅಂತಾನೆ. ಒಳ್ಳೆ ಜನರ ಜೊತೆ ದೂಷಿತ ಆತ್ಮಗಳನ್ನು ಬಿಡ್ತಾನೆ. ಯಾರು ನಮ್ಗೆ ಒಳ್ಳೇದಾಗಬೇಕು ಅಂತ ಕೇಳ್ಕೊಡ್ತಾರೆ ಅವ್ರ ಮನೆಗೆ ಹೋಗ್ರಪ್ಪ ಕರಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾವ ಆತ್ಮಗಳು ಹಂಬಲಿಸ್ಕೊಂಡು ಕೂತಿರ್ತಾವೆ, ಹೆಣ್ಮಕ್ಳು, ಗಂಡು ಮಕ್ಕಳು, ಸಂಸಾರಸ್ಥರು, ಸಂಸಾರ ಇಲ್ಲದೇ ಇದ್ದವರು, ಮುದುಕರು, ವಯಸ್ಸಾದವರು ಯಾರನ್ನು ಬಿಡೋದಿಲ್ಲ, ಎಲ್ಲರ ದೇಹದಲ್ಲಿ ಹೋಗಿ ಸೇರ್ಕೋತಾವೆ, ಮನೇಲಿ ಸೇರ್ಕೋತಾವೆ, ಆರಾಮ್ಸೆ ಊಟ ತಿಂಡಿ ಇದನ್ನೆಲ್ಲ ಮಾಡ್ತಾ ಅನ್ಯಾಯ ಮಾಡಿಸ್ತಾವ, ಅನಾಚಾರ ಮಾಡಿಸ್ತಾವ, ಕುತಂತ್ರ ಮಾಡಿಸ್ತಾವ, ಪಿತೂರಿ ಮಾಡಿಸ್ತಾ, ದುಡ್ಡು ಸಂಪಾದನೆ ಮಾಡಿಕೊಡ್ತಾ ಅವುಗಳು ಬಳಸ್ತಾವೆ. ಅವ್ರ ಜೀವನದಲ್ಲಿ ಮಕ್ಳಿಗೂ ಜಾಬ್ ಸಿಗುತ್ತೆ, ಯಶಸ್ಸು ಸಿಗುತ್ತೆ, ಏನೇನೋ ಸಿಗ್ತಾ ಇರ್ತೈತೆ, ಎಲ್ಲ ಕೂಡ ಮಣ್ಣು ಪಾಲು. ಆದರೆ ಅವ್ರಿಗೆ ದೊಡ್ಡದಾಗಿ ಸಿಗೋದು ಕುಕರ್ಮದ ಫಲ.
ಯಾವುದು ಪಾಪದ ಕುಡಿಕೆಯನ್ನು ತುಂಬಿಸ್ಬಿಡ್ತಾವೆ. ಆಮೇಲೆ ಒಬ್ಬೊಬ್ಬರನ್ನಾಗಿ ಒಂದು ಸ್ವಲ್ಪ ವರ್ಷಗಳು, ಒಂದು 10 ವರ್ಷ 20 ವರ್ಷ ಆಯಿತು ಅಂದರೆ ಒಬ್ಬೊಬ್ಬರಿಗಾಗಿ ರೋಗ ರುಜಿನಗಳನ್ನು ಕೊಟ್ಟು ಒಬ್ಬೊಬ್ಬರನ್ನಾಗಿ ಸಾಯಿಸ್ಕೊಂಡು ಬಂದು ಆ ಮನೆಗಳನ್ನು ತಣ್ಣಗೆ ಮಾಡ್ತಾ. ಇದು ಒಬ್ಬ ಬುದ್ಧಿವಂತ ತಾಂತ್ರಿಕ ಮಾಡೋದು. ಒಂದು ಆ ಕಡೆನೂ ಕೂಡ ವಶಕ್ಕೆ ತಗೋತಾನೆ, ಈ ಕಡೆನೂ ಕೂಡ ದೂಷಿತಗೊಳಿಸ್ಬಿಡ್ತಾನೆ. ಹಾಗಾಗಿ ಯಾರು ಒಳ್ಳೆಯವರಿದ್ದೀರಾ, ಇಂತಹ ತಾಂತ್ರಿಕ ಕಾರ್ಯಾದಿಗಳಾದಂಥ ಪಕ್ಷದಲ್ಲಿ ನೀವೇ ಸ್ವಯಂ ಹಾಳಾಗಬೇಕಂತೇನಿಲ್ಲ. ನಿಮ್ಮ ದೇಹದಲ್ಲಿ ರೋಗ ರುಜಿನಗಳು, ಮನಸ್ಸಿನಲ್ಲಿ ಬುದ್ಧಿಗಳಲ್ಲಿ ವಿಷಯುಕ್ತ ಆಗಬೇಕಂತಿಲ್ಲ. ನಿಮ್ಮ ಜೀವನದ ಕಾರ್ಯಾವಳಿಗಳೇ ದೂಷಿತ ಆಗಬೇಕಂತಿಲ್ಲ. ಎದುರಿಗಿರ್ತಕ್ಕಂಥವರೊಂದಿಗೆ ಕೂಡ ನೀವು ಕನೆಕ್ಟಿವಿಟಿಯನ್ನು ಹೊಂದಿ ಯಾವುದು ವ್ಯಾಜ್ಯಗಳು, ಸಮಸ್ಯೆಗಳು, ವ್ಯವಹಾರಗಳು, ನಾನು ಮೊದಲೇ ಹೇಳಿದಂಥ ಎಲ್ಲ ರಂಗಗಳಲ್ಲೂ ಕೂಡ ಜನ ಗಮನಿಸಿ. ಯಾವುದೇ ದೂಷಿತ ಜನರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಅವರ ಬತ್ತಳಿಕೆಯಲ್ಲಿ ವಿಷ ಇದ್ದಾಗ ಆ ವಿಷವೇ ಲಭ್ಯ ಆಗೋದು, ಬೇರೆ ಏನು ಲಭ್ಯ ಆಗೋದಿಲ್ಲ. ಆ ನತದೃಷ್ಟತೆ ಇದ್ದಂತಹ ಪಕ್ಷದಲ್ಲಿ ಮೊದಲೇ ಆತ್ಮಗಳು ಆ ಮನುಷ್ಯನ ಜೀವವನ್ನು, ದೇಹವನ್ನು ನಿಯಂತ್ರಣಕ್ಕೆ ತಗೋಬಿಟ್ಟಿರ್ತಾವೆ. ಹಾಗಾಗಿ ಅಲ್ಲಿ ನಡೆಯೋದು ಕೇವಲ ದೂಷಿತ ಕಾರ್ಯವೇ, ಹಾನಿಕಾರಕ ಕಾರ್ಯವೇ. ಯಾವುದೇ ಒಂದು ಧರ್ಮಾಚರಣೆ ಇರೋದಿಲ್ಲ, ಸತ್ಯಾಚರಣೆ ಇರೋದಿಲ್ಲ. ಒಳ್ಳೆ ಮಾತು, ಮಾರ್ಗ, ನಡೆ, ನುಡಿ ಎಂಬತಕ್ಕಂತಹ ಒಂದು ಗುಣ, ಲಕ್ಷಣ, ಆಚಾರ, ವಿಚಾರ, ಆಹಾರ ಪದ್ಧತಿ, ಶುದ್ಧತೆ ಇತ್ಯಾದಿ ಒಂದು ಕೂಡ ಕಾಣಿಸೋದಿಲ್ಲ ನಿಮಗೆ. ಹಾಗಾಗಿ ಬದಲಿಗೆ ನಿಮಗೆ ನಿರಂತರ ಹಾನಿಯೇ ಹೊರತು ಸಕಾರಾತ್ಮಕತೆ ಲಭ್ಯ ಆಗೋದಿಲ್ಲ. ಇದು ಒಬ್ಬ ತಾಂತ್ರಿಕ ಯಾರಿರ್ತಾನೆ, ಬುದ್ಧಿವಂತ ತಾಂತ್ರಿಕ, ಅದನ್ನು ಹಾಳು ಮಾಡೋದಕ್ಕೆ ಅದೇ ಬುದ್ಧಿನ ಸಕಾರಾತ್ಮಕ ಬಳಸಿದ್ರೆ ಅವನೇ ಉದ್ಧಾರ ಆಗೋದನ್ನ. ಆದರೆ ಅವನು ನರಕದ ವಾಸಿಗೆ, ಪರ್ಮನೆಂಟ್ ನಿವಾಸಿ ಆಗಲಿಕ್ಕೆ ಕಾರ್ಯವನ್ನು ಮಾಡಿರ್ತಾನೆ. ಅದರಿಂದಾಗಿ ಅವನು ಉದ್ಧಾರ ಆಗ್ತಕ್ಕಂಥ ಎಲ್ಲ ಮಾರ್ಗಗಳನ್ನು ಮುಚ್ಚಾಕ್ಬಿಡ್ತಾನೆ ಭಗವಂತ. ಆಯ್ತು ಹೋಗು, ಆಯ್ತು ಹೋಗು, ನರಕಕ್ಕೆ ಹೋಗು, ನೀನು ತುಂಬ ದೀರ್ಘಕಾಲ ಇರ್ತಕ್ಕಂಥವ್ನು, ಹೋಗು ಹೋಗು ಅಂತ ಕಳಿಸ್ಬಿಡ್ತಾನೆ. ಹೀಗೆ ಒಂದು ತಾಂತ್ರಿಕ ಮಾಂತ್ರಿಕ ಯಾರಿರ್ತಾರೋ ಒಬ್ಬ ಮನುಷ್ಯನನ್ನು ಹಾಳು ಮಾಡಲಿಕ್ಕೆ ಇಂತಹ ಕುತರ್ಕಾನ್ ಅಲ್ಲ ಕುತಂತ್ರಗಳನ್ನು ಬಳಸ್ಬಿಡ್ತಾರೆ. ಇದರಿಂದಾಗಿ ಒಳ್ಳೊಳ್ಳೆ ಮನುಷ್ಯರು ಕೂಡ ನಷ್ಟ ಆಗ್ತಕ್ಕಂಥದ್ದು, ದೂಷಿತ ಆಗ್ತಕ್ಕಂಥದ್ದು, ಜೀವನದಲ್ಲಿ ಫೇಲ್ಯೂರ್ ಆಗ್ತಕ್ಕಂಥದ್ದು, ಸಮಸ್ಯೆಗಳಿಗೆ ಒಳಪಡ್ತಕ್ಕಂಥದ್ದು, ಇಂತೆಲ್ಲ ಘಟನೆಗಳು ನಡ್ತವೆ. ಒಂದೊಂದು ಕುಟುಂಬಗಳನ್ನು ನೆಲಸಮ ಮಾಡಿಬಿಡ್ತಾರೆ, ಒಂದೊಂದು ಕುಟುಂಬದ ವಂಶಾವಳಿಯನ್ನು ತೆಗೆದುಬಿಡ್ತಾರೆ, ಒಬ್ಬೊಬ್ಬ ಮನುಷ್ಯನ ಬೆಳವಣಿಗೆಯನ್ನೆಲ್ಲ ಕೂಡ ನಷ್ಟ ಮಾಡಿಬಿಡ್ತಾರೆ. ಇಂತಹ ಯಾವ ವ್ಯವಹಾರಗಳ ಘಟನೆಗಳು ನಡೀತಾವೆ ಪ್ರಸ್ತುತ ನೀವು ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಿಗೆ ಯಾರಿಗಾಗಿರುತ್ತೆ ಅವರನ್ನು ಬೇಕಾದರೆ ಅವ್ರ ಕುಟುಂಬವನ್ನು ನೀವು ಕೂಡ ಗಮನಿಸಿ. ಅವ್ರು ಮೊದಲೇ ಇದ್ದಂತಹ ಒಳ್ಳೆಯ ರೀತಿಯಾದಂಥ ಆಚರಣೆ, ಶುದ್ಧತೆ, ನಡೆ ನುಡಿ ಇರ್ತಕ್ಕಂಥ ಜನ ಮೊದಲು ಹೇಗಿದ್ರು ನಂತರದಲ್ಲಿ ಯಾವ್ಯಾವ ಜನಗಳ ಸಂಪರ್ಕ, ಯಾವ್ಯಾವರ ಜೊತೆ ವ್ಯವಹರಣೆ, ವ್ಯಾಪಾರ, ವ್ಯಾಜ್ಯ ಇತ್ಯಾದಿ ಅಂಶಗಳನ್ನು ಕೂಡ ನೀವು ಗಮನಿಸ್ಬೋದು. ಎಲ್ಲ ವಿಭಾಗದಲ್ಲೂ ಯಾವ ವಿಭಾಗದಲ್ಲಿ ಜನ ವೃತ್ತಿ ಕಾರ್ಯ ಎಲ್ಲ ಮಾಡ್ತಾರೆ, ಆ ಒಂದು ಕೃಷಿ ಚಟುವಟಿಕೆ ಯಾವ ವಿಭಾಗದಲ್ಲಿ ಮಾಡ್ತಾರೆ ಅವರನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಅದು ಮದುವೆ ಸಂಬಂಧಗಳು, ಪ್ರೀತಿಯ ಸಂಬಂಧಗಳು, ವ್ಯವಹಾರದ ಸಂಬಂಧಗಳು, ಕಲೆ, ಚಟುವಟಿಕೆ, ಎಂಜಿನಿಯರ್ಸ್, ಅದು ಇದು ಏನು ನೀವು ತಗೊಳ್ಳಿ ಬೇಕಾದ್ರೆ ಭೂಮಿ ಮೇಲೆ ಏನಿದು ಮನುಷ್ಯನಿಗೆ ಸಂಬಂಧಪಟ್ಟಂತೆ ಆ ಎಲ್ಲ ವಿಭಾಗದಲ್ಲಿ ಇರ್ತಕ್ಕಂಥ ಜನರ ಜೊತೆಗೆ ಆ ರೀತಿಯಾಗಿ ದೂಷಿತ ಸ್ಥಿತಿ ಕನೆಕ್ಟ್ ಆಗಿರುತ್ತೆ.
ಆ ಮನುಷ್ಯರಿಗೆ ಅನುಮಾನನೂ ಕೂಡ ಇರೋದಿಲ್ಲ, ಗೊತ್ತೂ ಇರೋದಿಲ್ಲ. ಆ ರೀತಿಯಾದಂಥ ಒಂದು ಕುತಂತ್ರ ನಿರ್ಮಾಣ ಆಗ್ತಾ. ಹಾಗಾಗಿ ಎಚ್ಚೆತ್ಕೊಳ್ಳಿ, ಇಂಥ ವಿಷಯಗಳಿಂದ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಆಗ ತಾಂತ್ರಿಕತೆ ಫೇಲ್ಯೂರ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ತುಪ್ಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗ್ತಂತೆ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳು, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಮುದ್ರೆ ಇತ್ಯಾದಿ ಅಂಶಗಳಿಗೆ, ಮುದ್ರಾಭ್ಯಾಸದಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.